ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ ತಮ್ಮ ಕರ್ತವ್ಯದ ಮಧ್ಯೆ ಕೂಡ ದೇಶ ಪ್ರೇಮವನ್ನು ಮೆರೆದ ನಗರ ಠಾಣೆಯ PSI ಮತ್ತು ಎಎಸ್ಐ. ಭಟ್ಕಳ ತಾಲೂಕಿನ ನಗರ ಠಾಣೆಯ PSI ಸೋಮರಾಜ್ ಟಿ ರಾಥೋಡ್ ಹಾಗೂ ಎಎಸ್ಐ ರಾಜೇಶ್ ನಾಯ್ಕ್ ಇವರು ತಮ್ಮ ಕರ್ತವ್ಯದ ಮಧ್ಯೆಯೂ ಕೂಡ ದೇಶ ಪ್ರೇಮವನ್ನು ಮೆರೆದ ಘಟನೆ ಬೆಳಕಿಗೆ ಬಂದಿದೆ. ಹೌದು ವೀಕ್ಷಕರೇ, ಪ್ರತಿ ವರ್ಷ ಆಗಸ್ಟ್ ಹದಿನೈದು ಬಂತೆಂದರೆ ದೇಶದಾದ್ಯಂತ ಎಲ್ಲಿಲ್ಲದ ಸಡಗರ. ಆಗಸ್ಟ್ ಹದಿನೈದು ದೇಶ ಸ್ವತಂತ್ರವಾದ ಸವಿ ನೆನಪಿಗಾಗಿ ದೇಶದಾದ್ಯಂತ ನಾವೆಲ್ಲರೂ ಹಬ್ಬವನ್ನೇ ಆಚರಿಸುತ್ತೇವೆ. ಆದರೆ ಕೆಲವೊಂದು ಕಡೆ ಈ ಸ್ವಾತಂತ್ರ್ಯ ದಿನಾಚರಣೆ ಕೇವಲ ಕಾಟಾಚಾರಕ್ಕೆ ನಡೆಸುವುದು ನಾವು ಗಮನಿಸಿರಬಹುದು. ಕೆಲವೊಂದು ಸಂಸ್ಥೆಗಳು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನೇ ಆಚರಿಸದೆ ದೇಶಕ್ಕೆ ಅಗೌರವವನ್ನೇ ತೋರಿಸಿರುವುದು ಕೂಡ ನಾವು ನೋಡಿರಬಹುದು. ಆದರೆ ನಮ್ಮ ಭಟ್ಕಳ ತಾಲೂಕಿನ ನಗರ ಠಾಣೆಯ PSI ಸೋಮರಾಜ್ ಟಿ ರಾಥೋಡ್ ಹಾಗೂ ಎಎಸ್ಐ ರಾಜೇಶ್ ನಾಯ್ಕ್ ಅವರು ತಮ್ಮ ಕರ್ತವ್ಯದ ಮಧ್ಯೆಯೂ ಕೂಡ ದೇಶ ಪ್ರೇಮ ಮೆರೆದ ಅಪರೂಪದ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಭಟ್ಕಳ ತಾಲೂಕಿನ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಜಾಫರ್ ಸಾಹೇಬ್ ಅವರ ಅಧ್ಯಕ್ಷತೆಯಲ್ಲಿ ಧ್ವಜಾರೋಹಣ ನಡೆಯುವ ಸಂದರ್ಭದಲ್ಲಿ ಇದೇ ನಮ್ಮ PSI ರಾಥೋಡ್ ಹಾಗೂ ನವೀನ್ ನಾಯ್ಕ್ ಅವರು ಕರ್ತವ್ಯದ ನಿಮಿತ್ತ ಠಾಣೆಗೆ ತೆರಳಿದ್ದರು. ದಾರಿಯ ಮಧ್ಯ ರಾಷ್ಟ್ರಧ್ವಜ ಏರಿಸಿ ರಾಷ್ಟ್ರಗೀತೆ ಹಾಡುವುದನ್ನು ಕೇಳಿಸಿಕೊಂಡ PSI ಹಾಗೂ ಎಎಸ್ಐಗಳು ಒಂದು ಕ್ಷಣ ನಿಂತು ತಮ್ಮ ಪೊಲೀಸ್ ಶೈಲಿಯಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಅರ್ಪಿಸಿ ದೇಶಕ್ಕೆ ಗೌರವ ಸಲ್ಲಿಸಿದ ಘಟನೆ ನಡೆದಿದೆ.
मेरा मुल्क मेरा देश मेरा ये वतन, शांति का उन्नति का प्यार का चमन। मेरा मुल्क मेरा देश मेरा ये वतन, शांति का उन्नति का प्यार का चमन।
ಹೌದು ವೀಕ್ಷಕರೇ, ಈಗಿನ ಕಾಲದಲ್ಲಿ ದೇಶ ಪ್ರೇಮಕ್ಕೆ ಸಮಯವಿಲ್ಲ ಎನ್ನುವವರೇ ಹೆಚ್ಚು.
इसके बाद।
ರಾಷ್ಟ್ರಗೀತೆಯನ್ನು ಕೇಳಿದರೆ ಎದ್ದು ನಿಂತು ಗೌರವ ಅರ್ಪಿಸಿ ಎಂದು ಕೇಳಿದರೆ ಅದೇಕೆ ಎಂದು ಕೇಳುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಇಂಥವರ ಮಧ್ಯೆ ನಮ್ಮ ಭಟ್ಕಳ ತಾಲೂಕಿನ ನಗರ ಠಾಣೆಯ ಸೋಮರಾಜ್ ಟಿ ರಾಥೋಡ್ ಹಾಗೂ ರಾಜೇಶ್ ನಾಯ್ಕ್ ಅವರು ಮಾದರಿಯಾಗಿ ಹೊರಹೊಮ್ಮಿದ್ದಾರೆ. ಈ ಬಗ್ಗೆ ಭಟ್ಕಳ ತಾಲೂಕಿನ ಅರ್ಬನ್ ಬ್ಯಾಂಕ್ ಮ್ಯಾನೇಜರ್ ಆದ ಜಾಫರ್ ಸಾಹೇಬ್ ಅವರು ಪ್ರತಿಕ್ರಿಯಿಸಿ, PSI ಸೋಮರಾಜ್ ಟಿ ರಾಥೋಡ್ ಹಾಗೂ ಎಎಸ್ಐ ರಾಜೇಶ್ ನಾಯ್ಕ್ ಅವರು ಮಾದರಿ ವ್ಯಕ್ತಿಗಳಾಗಿದ್ದಾರೆ. ನಮ್ಮ ದೇಶಕ್ಕೆ ಗೌರವ ಸಲ್ಲಿಸುವುದು ನಮ್ಮ ಕರ್ತವ್ಯವಾಗಿದೆ. ಈ ಪೊಲೀಸ್ ಅಧಿಕಾರಿಗಳ ದೇಶ ಪ್ರೇಮಕ್ಕೆ ನಾವು ಯಾವಾಗಲೂ ಆಭಾರಿಯಾಗಿದ್ದೇವೆ ಎಂದು ಹೇಳಿದರು. Karaavali Samaachaara news bureau.